ಓ, ಹಾಡು ಹೋಗ್ತಾ ಇತ್ತು.
ಪೇಷನ್ಸ್ ಬೇಕಪ್ಪ ಯೂಟ್ಯೂಬಿಗೆ ಭಾಳ.
ಹೌದು.
ಹೌದು, ನಮ್ಮ ಕಷ್ಟ ನಮಗೆ ಗೊತ್ತಾಗುತ್ತೆ. ಎಲ್ಲ ಸೂಪರ್.
ಮೊದಲೇ ತಿನ್ಲಿಲ್ಲ ಏನಿಲ್ಲ. ಎಲ್ಲರಿಗೂ ನಮಸ್ಕಾರ. ಆ ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ಲಾಗ್ ಶುರು ಮಾಡ್ತಾ ಇದ್ದೇನೆ. ಇದೆಲ್ಲ ನಾನು ನಂದು ಮಗಳು ಅಳಿಯ ಬಂದಾಗ ಮಾಡಿರುವಂಥ ಅಡಿಗೆ. ಹಾಗೆ ನಂದು ಅಣ್ಣ, ಅಣ್ಣನ ಹೆಂಡತಿ ಮತ್ತು ಅವ್ರ ಮಗಳು, ಅವಳು ಜಪಾನಿಂದ ಬಂದಿದ್ಲು ಸಿಂಚನ. ಅದಕ್ಕೋಸ್ಕರ ಇದನ್ನೆಲ್ಲ ಅಡುಗೆ ಮಾಡಿದ್ದೆ. ಆ ದಿನದ ವೀಡಿಯೋ ಕ್ಲಿಪ್ಪು ಯಾವ ಥರ ಇತ್ತು ಅದೇ ಥರ ಹಾಕಿದ್ದೇನೆ, ರಾ ಆಗಿ ಹಾಕಿದ್ದೇನೆ. ನೋಡ್ಕೊಂಡು ಬರುವ ಆಯಿತಾ? ಜ್ಯೂಸ್ ಬೇಕು ನಂಗೆ ಸ್ವಲ್ಪ ಕಾಲು ಲೋಟ.
ಮೊಬೈಲ್ ಫುಲ್ ಆಗಿ, ರಕ್ಷಿತ್ ಮೊಬೈಲ್ ಫುಲ್ ಆಗಿ, ನನ್ನ ಮ್ಯಾಕ್ ಬುಕ್ ಫುಲ್ ಆಗಿ, ಹಾರ್ಡ್ ಡಿಸ್ಕ್ ಮುಕ್ಕಾಲ್ ವಾಸಿ ಫುಲ್ ಆಗಿದೆ. ರಕ್ಷಿತ್ ಏನ್ ಹೇಳಿದಾರೆ, ನೀನ್ ನೆಕ್ಸ್ಟ್ ಜಪಾನ್ ಬರ್ಬೇಕಂದ್ರೆ ಎಲ್ಲದನ್ನು ಹಾಕಿ ಡಿಲೀಟ್ ಮಾಡಿ ಬಂದೆ ನಿಂಗೆ ಹೊರಗಡೆ ಕರ್ಕೊಂಡು ಹೋಗ್ತೀನಿ. ನನಗೆ ಇನ್ನೂ ಸ್ಟೋರೇಜ್ ಫುಲ್ ಮಾಡಕ್ ಆಗಲ್ಲ ನೋಡು. ಅಪ್ಲೋಡೇ ಮಾಡ್ತೇನೆ.
ತಿನ್ನು.
ಪೇಷನ್ಸ್ ಬೇಕಪ್ಪ ಯೂಟ್ಯೂಬಿಗೆ ಭಾಳ.
ಹೌದು.
ಹೌದು, ನಮ್ಮ ಕಷ್ಟ ನಮಗೆ ಗೊತ್ತಾಗುತ್ತೆ.
ಇಲ್ಲಿ ನಾನು ಅವಳು ಸಿಂಚನ ಅಣ್ಣನ ಮಗಳು ವೀಡಿಯೋ ಮಾಡೋದು ಎಷ್ಟು ಕಷ್ಟ, ಅದನ್ನು ಅಪ್ಲೋಡ್ ಮಾಡೋದು ಎಷ್ಟು ಕಷ್ಟ ಅಂತ ಮಾತಾಡ್ತಾ ಇತ್ತು. ಎಂತ ಉಪ್ಪು ಬೇಕಾ, ಎಂತ ಬೇಕು ನೋಡಿ ಹೇಳು.
ಅಷ್ಟೆಲ್ಲ ನಾಲೆಡ್ಜ್ ಇಲ್ಲ ನನಗೆ.
ಯಾವುದದು, ಮೀನು ಸಾರಾ?
ಮೀನ್ ಸಾರು ಸೂಪರ್.
ಅವಳೊಂದೊಂದೇ ತಿಂತಾ ಇದು.
ಗೀ ರೋಸ್ಟ್ ಸೂಪರ್. ಎಲ್ಲ ಸೂಪರ್.
ಓ, ಹಾಡು ಹೋಗ್ತಾ ಇತ್ತು.
ನಾನು ಇದು ಅಮ್ಮಂದು ಜ್ಯೂಸು, ನಂದು.
ಸಾರು ಸಣ್ಣಾಗಿದೆ.
ಹೌದಾ? ಎಲ್ಲ ಅದೇ ಹೇಳ್ತೇವೆ, ಸಣ್ಣ ಐತೆ ಸಣ್ಣ ಐತೆ. ಸರಿ ಆಯ್ತು. ನೋಡಿ ಅಮ್ಮಂದು ಇವಾಗ. ಇವಾಗಲ್ಲಿ.
ಮಗಳು ಅಳಿಯ ಬಂದಿದ್ದಾರೆ.
ಇಲ್ಲಿ ನೋಡಿ.
ಅವಳು ಬಂದಿಲ್ಲ, ಹಂಗೆ ಕರೆದ್ನ.
ನನ್ನ ಸೊಸೆ ಟೋಕಿಯೋದಿಂದ ಬಂದಿದ್ಲು.
ಎಲ್ಲ ಚಾಳಿಸ್ತಾ ಇದ್ರು.
ಓಯ್ ಹೇಳಿ ಹೇಗೆ ನೀವು ಈ ಉದಯ ಮಾಮನ ವಿಡಿಯೋ ನೋಡೋದ ನಾನು ರಕ್ಷಿತ್ಗೆ, ರಕ್ಷಿತ್ ಹೇಳೋದು ಎಂತ ಈ ಮಮತಾತೆ ಬ್ಲಾಗ್ ನೋಡ್ಬೇಡ ಆಯ್ತಾ ಅಂತ.
ಏನ? ಒಳ್ಳೆ ಆಯ್ತಾ?
ಎಂತಕ್ಕೆ ಅಂದ್ರೆ ಲಾಸ್ಟ್ ನೋಡು ಉದಯ ಮಾಮ ಎಷ್ಟು ಹೆಲ್ಪ್ ಮಾಡ್ತೇನೆ, ಒಂದು ಮುಸುರೆ ತೆಕ್ಕೊಡ್ತೀಯ ನಂಗೆ, ಪಾತ್ರೆ ತೆಕ್ಕೊಡ್ತೀಯ ನಾನು. ಉದಯ ಮಾಮ ಮಾಡ್ಕೊಡೋದು ಸಾಕು, ನಂಗೆ ನಿನ್ ಬೈಯೋದು ಸಾಕು.
ಹ್ಮ್, ಒಳ್ಳೆ ಬೆಂಗಳೂರಲ್ಲಂತೂ ಎಷ್ಟು
ಈ ಥರ ಮಾಡಿದ್ರೆ
ಮೀನು ಫ್ರೆಶ್ ಸಿಕ್ಕುದಿಲ್ಲ.
ಹ್ಞೂ ಹ್ಞೂ ಇವತ್ತು ಸ್ವಲ್ಪ ನಂಗೆ ಸಮಾಧಾನ ಇತ್ತು,
ಹೇಳದಾ ನೀ ಸ್ಪಾನ್ಸರ್ ಮಾಡು
ಏನ್ ಸ್ಪಾನ್ಸರು?
ಮೀನು ಫ್ರೆಶ್ ಇತ್ತಂತ.
ಅವರಿಗೆ,
ಹ್ಮ್.
ಹೌದಾ?
ಬೆಂಗಳೂರು ಒಳ್ಳೆ ಹೋಟ್ಲ್
ಹ್ಞೂ
ನಾವು ಪ್ರತಿ ಸತಿ ಹೇಳಿದಾರ ಇಲ್ಲ ಸರ್,
ಇಡಿ,
ಆ ದಿವಸ ಅಷ್ಟು
ಹೌದು,
ಲಾಸ್ಟ್ ಟೈಮ್ ಇಲ್ಲ.
ನನಗೆ
ಒಂದು ಅಮ್ಮಂದೇ ಒಂದು ಹೋಟ್ಲ್ ಇಡ್ಲಕ್ಕೆಲ್ಲ ಬೆಂಗಳೂರು.
ನೀವು ಸ್ಪಾನ್ಸರ್ ಮಾಡಿ ಒಂದೊಳ್ಳೆ ಹೋಟ್ಲ್ ಇಡಿ, ಸೂಪರ್ ಕ್ಲಿಕ್.
ಆರಾಮಾಗಿ ಓಡುತ್ತೆ ನಿಜ.
ಜೀಜು ಅಲ್ಲೇ ಇರ್ತಾನೇನೋ ಡೈಲಿ ಹೋಟೆಲ್ಗೆ
ಮೊದಲೇ ತಿನ್ನಲಿಲ್ಲ ಏನಿಲ್ಲ, ಮೊದಲೇ ಇದ್ರು ಇವರು
ಎಂತ?
ಅವ್ರು ತಿಂದೇ ಇಲ್ಲ, ಸೂಪರ್ ಸೂಪರ್.
ಫಸ್ಟಿಗೆ ತಿನ್ನಲಿಲ್ಲ. ನಾ ಕೇಳ್ತೆ ಅಂತೇಳಿ ಫಸ್ಟಿಗೆ ಹೇಳಿಬಿಟ್ರಿ, ಇನ್ನು ಊಟ ಮಾಡೋದಕ್ಕೆ ಏನು ಬೇಡ ಅಂತ.
ಮಧ್ಯೆ ಡಿಸ್ಟರ್ಬ್ ಮಾಡಬೇಡಿ ನೀವು ಅಂತ.
ಏನಾಗಿದೆ? ಹ್ಞೂ ಒಳ್ಳೆಯ್ತಾ?
ಒಳ್ಳೆ.
ಹ್ಞೂ ಯಾವುದು ಮೀನು ಸಾರು ತಿಂದ್ರಿ ಈಗ? ಹ್ಞೂ
ಬಂದ್ರ ಅಂತ.
ರಕ್ಷಿತಿಗಂತೂ ಫುಲ್ ತಿನ್ಕ ತಿನ್ಕ ಅನ್ಸುತ್ತೆ ಅನ್ವಲ್ಲ.
ಇಲ್ಲ ಮರತಿ, ಒಂದೊಂಥರ ವಿಚಿತ್ರ ಆಯ್ತು. ಅವ್ನಿಗೆ ಬ್ರೆಡ್ ಬಂದಿದ್ರೆ ಆಯ್ತು ಆಕ್ಚುಲಿ.
ಹೌದಾ?
ಅಲ್ಲಿ ಎಷ್ಟು
ಮೀನು
ಅಲ್ಲ, ಫಿಶ್
ಸಂಜೆ
ಫ್ರೆಶ್ ಇತ್ತಾ?
ಎಲ್ಲ ತಿನ್ಸ್ತಾರಲ್ಲ.
ಅಲ್ಲಿ ಸಿಗುತ್ತಾಯ್ತಾ ಬಂಗಡೆ ಅಂಚಲ್ ಸಿಗುತ್ತ.
ಹ್ಞೂ.
ನಾನು ತಗೊಂಬ ಮಾಡೋಣ ಅಂತ ಹೇಳಿದ್ರೆ ಬೇಡ, ನಂಗೆ ತಿನ್ಬೇಕು ಅನಿಸ್ತಿಲ್ಲ, ನಂಗೆ
ಹಾ.
ಫ್ರೈ ನೋಡಿ.
ಮೀನು ಸಾರಿಗೆ
ಸ್ಮೆಲ್ ಬರುತ್ತೆ ಅಂತ ತರಲೇ ಇಲ್ಲ ಅವನು.
ಹಾಂ
ಹ್ಮ್.
ಅವನಿಗೆ ಒಂಥರ ವಿಚಿತ್ರ ಆಯ್ತು ಅವನು.
ಕಟ್ ಮಾಡು.
ಹಾಂ.
ಅವನಿಗೆ ಕಷ್ಟ ಆಗ್ತಿರೋದೇನು, ಅಡ್ಗೆ ಮಾಡ್ಕೊಳ್ಳಿಕ್ಕೆ ಕಷ್ಟ ಆಗ್ತುಂಟಷ್ಟೇ ಅವನಿಗೆ.
ಹ್ಮ್, ಟ್ರಾವೆಲಿಂಗ್.
7:30ಗೆ ಹೋಗ್ತಾನೆ, 9 ಗಂಟೆ ಆಗುತ್ತೆ ಮನೆ ಬರೋದು.
ಹ್ಮ್. ನೈಟ್.
ಆಮೇಲೆ ಫ್ರೈಗೆ?
ಹ್ಞೂ.
ಟ್ರಾವೆಲಿಂಗೇ ಸುಮಾರು.
ಫ್ರೈ ಮಾಡು.
ಹಾ, ಟ್ರಾವೆಲಿಂಗ್ ಎಷ್ಟಣ್ಣ, ಒಂದು ಅರ್ಧ ಮುಕ್ಕಾಲು ಗಂಟೆ ಆಗತ್ತೆ.
ಓ.
ಅದು ಟೋಕಿಯೋದ ಒಳಗಿದ್ದು ನಾವು ಮತ್ತೆ.
ಹ್ಞೂ, ಫ್ರೈ ಒಳ್ಳೆ ಆಯಿತು.
ಹ್ಞೂ ಸ್ವಲ್ಪ ಖಾರ ಬೇಕಿದ್ದಿತ್ತಾ?
ಖಾರ ಮೈಲ್ಡ್ ಆಯಿತು.
ನೆಕ್ಸ್ಟ್ ಟ್ರಿಪ್ ಅಲ್ಲಿಗೆ ಬನ್ನಿ ಇಬ್ರು.
ಹ್ಮ್, ಅದೇ ಅನ್ಕಂತು ಜಪಾನ್ ಹೋದ್ರೆ ನಮ್ಗೆ ಹೊಡಿಬೇಕು ಅಂತ ಜನ
ಹ್ಞೂ ಖಾರ ಖಾರ ಮೈಲ್ಡ್ ಆಯಿತಾ?
ಹ್ಞೂ, ಸ್ವಲ್ಪ ಕಡಿಮೆ.
ಇದ್ರು.
ಹ್ಞೂ ಖಾರ ಒಂಚೂರು ಕಡಿಮೆ ಆಯ್ತಂತಲ್ಲ ಫ್ರೈಗೆ.
ಫ್ರೈ ತಿನ್ಲಿಲ್ಲ ನಾನು.
ಹ್ಞೂ
ನಮ್ಮನೆಯಿಂದ ಟೋಕಿಯೋದಲ್ಲಿ ನೀವು ನೋಡುವಂಥ ಪ್ಲೇಸಸ್ ಎಲ್ಲ ನಮ್ಮನೆಯಿಂದ ಹತ್ರ,
ಗೀ ರೋಸ್ಟ್
ಹ್ಮ್.
ನಿಯರ್.
ಹ್ಞೂ,
ಡಿಸ್ನಿ ಲ್ಯಾಂಡ್ ಎಲ್ಲ ಸೈಕಲ್ ಅಲ್ಲಿ ಹೋಗ್ಬೋದು ನಮ್ಮನೆಯಿಂದ
ಹೌದಾ?
ಒಳ್ಳೆ ಆಯ್ತು.
ಹತ್ರ.
ಒಳ್ಳೆ ಆಯಿತಾ? ಹಂಗಾರೆ ಇದು ಫ್ರೈಗೆ ಒಂಚೂರು ಖಾರ ಕಡಿಮೆ ಆಯ್ತು
ಎಷ್ಟಲ್ಲಿ ಎಂಟ್ರಿ ಟಿಕೆಟ್ ಎಲ್ಲ ಎಷ್ಟು?
ಅಲ್ಲ?
ಹ್ಞೂ, ಅದು ಅಡ್ಡಿಲ್ಲ.
ಇಲ್ಲ, ಮೋಸ್ಟ್ಲಿ ಮಸಾಲೆ ಇಟ್ಟಿರಲ್ಲ ಅನ್ಸುತ್ತೆ ಸ್ವಲ್ಪ ಅಲ್ಲ.
ಅದೇ.
ಹ್ಮ್, ಅಂದ್ರೆ ಎಲ್ಲ ಕವರ್ ಆಗ್ತದೆ ಅದ್ರಲ್ಲಿ.
ಇದೇ ಅಣ್ಣ ಅತ್ತಿಗೆ ಬಂದ್ರೀಗ, ಅವರಿಗೆ ಹೇಗುಂಟಂತೇಳಿ ನನ್ನ ಮಗಳು ಕೇಳ್ತಾ ಇದ್ಲು. ಅವಳು ಕೇಳುವಾಗ ಟಿವಿಯಲ್ಲಿ ಇದು ಹಾಡು ಬರ್ತಾಯಿತ್ತು, ಅದು ಕಾಪಿರೈಟ್ ಬರ್ತಾ ಇದೆ ಅಂತ ಹೇಳ್ತಾ ಇದ್ದೆ. ಅದಕ್ಕೆ ಅವಳು ಏನೋ ಹೇಳ್ತಾ ಇದ್ಲು.
ಹೇಗುಂಟು ಅಲ್ಲ, ನೀವು ಬ್ಯಾಕ್ಗ್ರೌಂಡ್ ಕೊಡೋದಿಲ್ವಾ?
ಹೌದಪ್ಪ.
ಅದೇ ಕೊಡುತ್ತಲ್ಲ, ಹೇಗುಂಟನ್ನು ನೀ ಕೇಳ್ತಾ ಇದೆಯಲ್ಲ ಅಲ್ಲಿ.
ಕರೆಕ್ಟಾಗಿ.
ಹೇಗುಂಟು ಅಂತ ಹೇಳ್ಬೇಕಾ?
ಚೆನ್ನಾಗಿದೆ ಅಂತ ಹೇಳಿ. ಅಯ್ಯಯ್ಯ, ಚೆನ್ನಾಗಿದ್ರೆ ಚೆನ್ನಾಗಿದ್ರೆ ಹೇಳಿ, ಚೆನ್ನಾಗಿದ್ರೆ ಚೆನ್ನಾಗಿಲ್ಲ ಹೇಳಿ.
Honest review.
ಮುಳ್ಳು ಮೂಳೆ ಜಾಸ್ತಿ ಇದೆ, ಬಟ್ ಚೆನ್ನಾಗಿದೆ.
ಅಲ್ಲ, ನಿಮ್ಮ ಹತ್ರನೇ ಬರ್ತಾಳೆ, ಅವಾಗ ನೀವ್ ಹೇಳಿ.
ಅವಾಗ ಹೇಳು, ನಾನು ನಿನ್ಗೆ ಅಂತ ಕೇಳ್ತೀನಿ.
ನಮ್ಗೆಲ್ಲ ಚೆನ್ನಾಗಾಗಿದೆ ಊಟ. ಫುಡ್ ತೆಗಿಬೇಡ.
ಫ್ರೈಗೊಂಚೂರು ಉಪ್ಪು ಮತ್ತೆ ಖಾರ ಕಡಿಮೆ ಆಗಿದೆ. ನಾನು ಉಂಡೆ ಅಲ್ಲ, ಅದು ರಾತ್ರಿ.
ಮೆದು ಮೂಳೆ ಇದೆ, ತಿನ್ನ ಖುಷಿ ಆಗ್ತಾ ಇದೆ.
ಮೂಳೆ ಮೆದುಗಿದೆ.
ಹಾ, ಮೆದು ಮೂಳೆ ಬಂದ್ರೆ ಮಾಂಸ ಸ್ವಲ್ಪ ಹಾರ್ಡಿದೆ. ಆದ್ರೆ ಸ್ವಲ್ಪ ಮೂಳೆದು ನನಗೆ ಈ ಸಾಫ್ಟ್ ಮೂಳೆ ಬಾರಿ ಖುಷಿ.
ನಾಳೆ ಇದಲ್ಲ, ನಾಳೆ ಎಣ್ಣೆ ಸ್ನಾನ.
ಇದು ಶಿವಮೊಗ್ಗದಲ್ಲಿ ಕಾಂತಾರ ಪಿಕ್ಚರ್ ನೋಡ್ಕೊಂಡು ಆಮೇಲೆ ಒಂದು ಹೋಟ್ಲಿಗೆ, ಐಸಿರಿ ಅಂತ ಹೋಟ್ಲಿಗೆ ಬಂದಿತ್ತು. ಅಲ್ಲಿದ್ದದ್ದು ಫುಡ್ಡೆಲ್ಲ ತುಂಬ ಒಳ್ಳೇದಿದ್ದಿತ್ತು, ಟೇಸ್ಟ್ ಇದ್ದಿತ್ತು. ಎಂಥದ್ದು matka ಬಿರಿಯಾನಿ ಮತ್ತು ಎಂತೆಲ್ಲ ಇದ್ದಿತ್ತು, ನಂಗೆ ನೆನಪೋಯ್ತು ಈಗ. ಸುಮಾರು ದಿವಸ ಆಯ್ತಿದು ವೀಡಿಯೋ ತೆಗೆದು, ನಾನು ಈಗ ಎಲ್ಲ ಒಟ್ಟಾಗಿ ಹಾಕ್ತಾಯಿದ್ದೆ.
ಅವ್ರಿಗೆ ಈಸಿ ಅದು.
प्लेट थोड़ा सा पीस उधर. मटन या chicken?
Chicken, 3 piece chicken.
3 piece, 3 piece.
ಅಲ್ಲ, ಲೆಂತಿ ಆಗಬೇಕು.
इसके बाद.
ಈ ಹೋಟ್ಲಿಗೆ ನೀವು ಹೋಗ್ಬೋದು. ಅಂದರೆ ಫುಡ್ಡೆಲ್ಲ ತುಂಬ ಒಳ್ಳೆದಿದ್ದಿತ್ತು, ಎಲ್ಲದು ಟೇಸ್ಟ್ ಇದ್ದಿತ್ತು. ಹಾಗಾಗಿ ನಾವು ಒಂದೆರಡು ಸಲ ಹೋಗಿತ್ತ ಅಂತ ಒಳ್ಳೆದಿತ್ತು, ಟೇಸ್ಟ್ ಇತ್ತು. ಹಾಗಾಗಿ ನೀವು ಸಹ ಟ್ರೈ ಮಾಡ್ಬೋದು. ಎಲ್ಲರಿಗೂ ಧನ್ಯವಾದಗಳು.